ವಿಷ್ಣುವರ್ಧನ್ ಅವರ ಸಮಾಧಿನ ಇಲ್ಲೇ ಮಾಡಬೇಕು ಅನ್ನೋ ಬಗ್ಗೆ ಮನವಿ ಸಲ್ಲಿಸಿದ್ದಾರೆ.
ನನಗೆ ಯಾರು ಇನ್ನ ಬಂದು ಅದ್ರ ಬಗ್ಗೆ ಮಾತಾಡಿ.
ನಾರಾಯಣಗೌಡರು ಭೇಟಿಯಾಗಿದ್ದಾರೆ.
ಆ ನಾರಾಯಣಗೌಡರು ಅವ್ರದ್ದು ಪಾಪ ಅವರು ಕನ್ನಡದಲ್ಲಿ ಬೋರ್ಡ್ ಹಾಕಿ ಅಂತ ಎಲ್ಲೋ ಒಂದು ಲೆಟರ್ ಕೊಟ್ಟಿದ್ರಂತೆ. ಆ ಲೆಟರ್ ಕ್ವೈಟ್ ನ್ಯಾಚುರಲ್. ಅವ್ರು ಹೋರಾಟಗಾರರು, ಅವ್ರು ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಅದಕ್ಕೆ ಅವ್ರ ಎಂಟೈರ್ ಟೀಮ್ ಎಲ್ಲ ಬಂದಿದ್ರು, ಅವರೆಲ್ಲ ನಾರಾಯಣಗೌಡರು ಟೀಮ್ ಎಲ್ಲ ಬಂದಿದ್ರು. ನಾವೇ ಕರ್ನಾಟಕದಲ್ಲಿ ಎಲ್ಲ ಬಿಲ್ಡಿಂಗ್ ಅಲ್ಲಿ ಒಂದೊಂದು ಕನ್ನಡ ಬೋರ್ಡ್ ಇರಬೇಕು ಅಂತ ಆದೇಶನೇ ಇದೆ, ಸರ್ಕಾರ ಆದೇಶ ಇದೆ, ಆ ಪ್ರಕಾರ ಅವ್ರು ಕೊಟ್ಟಿದ್ದಾರೆ. ಅವ್ರು ಯಾರೋ ಬಾರ ದುರ್ನಡತೆಯಿಂದ ನಡ್ಕೊಂಡು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ ಅಂತ ನನ್ನ ಹತ್ರ ಬಂದಿದ್ರು. ನಾನು ಪೊಲೀಸ್ ಕಮಿಷನರ್ ಮಾತಾಡಿದ್ದೀನಿ. ಆ ಥರ ಎಲ್ಲ ಪ್ರತಿಭಟನೆಗಾರರು ಹೋರಾಟಗಾರರಿಗೆ ನಾವು ಎಷ್ಟು ಗೌರವ ಕೊಡಬೇಕು ಕೊಡಬೇಕು. ಅವರೆಲ್ಲ ಇರೋದಕ್ಕೇನೆ ಕನ್ನಡ ಉಳ್ಕೊಂಡಿರೋದು, ಕನ್ನಡ ಉಳ್ಕೊಂಡಿರೋದು. ಅವ್ರೇನು ಯಾವ ರಾಜಕೀಯಕ್ಕೂ ಬರಲ್ಲ, ಏನು ಬರಲ್ಲ. ಅವ್ರ ಭಾಷೆ ರಾಜ್ಯದ ಅಭಿಮಾನಕ್ಕೆಲ್ಲ ಬೇಕಾದಷ್ಟು ಹೋರಾಟ ಮಾಡಿದ್ದಾರೆ. ಆ ಥರ ಎಲ್ಲ ಕೇಸು ಸುಳ್ಳು ಕೇಸೆಲ್ಲ ಹಾಕ್ಬಾರ್ದು ಅಂತ ಹೇಳಿದ್ದೇವೆ. ನೋಡ್ತೀನಿ ಅದನ್ನು.
ಈ ಯಾರು ವಿಷ್ಣುವರ್ಧನ್ ಅವರ ಸಮಾಧಿನ ಇಲ್ಲೇ ಮಾಡಬೇಕು ಅನ್ನೋ ಬಗ್ಗೆ ಮನವಿ ಸಲ್ಲಿಸಿದ್ದಾರೆ.
ನನಗೆ ಯಾರು ಇನ್ನ ಬಂದು ಅದ್ರ ಬಗ್ಗೆ ಮಾತಾಡಿ.
ನಾರಾಯಣಗೌಡರು ಭೇಟಿಯಾಗಿದ್ದಾರೆ.
ಆ ನಾರಾಯಣಗೌಡರು ಅವ್ರದ್ದು ಪಾಪ ಅವರು ಕನ್ನಡದಲ್ಲಿ ಬೋರ್ಡ್ ಹಾಕಿ ಅಂತ ಎಲ್ಲೋ ಒಂದು ಲೆಟರ್ ಕೊಟ್ಟಿದ್ರಂತೆ. ಆ ಲೆಟರ್ ಕ್ವೈಟ್ ನ್ಯಾಚುರಲ್. ಅವ್ರು ಹೋರಾಟಗಾರರು, ಅವ್ರು ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಅದಕ್ಕೆ ಅವ್ರ ಎಂಟೈರ್ ಟೀಮ್ ಎಲ್ಲ ಬಂದಿದ್ರು, ಅವರೆಲ್ಲ ನಾರಾಯಣಗೌಡರು ಟೀಮ್ ಎಲ್ಲ ಬಂದಿದ್ರು. ನಾವೇ ಕರ್ನಾಟಕದಲ್ಲಿ ಎಲ್ಲ ಬಿಲ್ಡಿಂಗ್ ಅಲ್ಲಿ ಒಂದೊಂದು ಕನ್ನಡ ಬೋರ್ಡ್ ಇರಬೇಕು ಅಂತ ಆದೇಶನೇ ಇದೆ, ಸರ್ಕಾರ ಆದೇಶ ಇದೆ, ಆ ಪ್ರಕಾರ ಅವ್ರು ಕೊಟ್ಟಿದ್ದಾರೆ. ಅವ್ರು ಯಾರೋ ಬಾರ ದುರ್ನಡತೆಯಿಂದ ನಡ್ಕೊಂಡು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ ಅಂತ ನನ್ನ ಹತ್ರ ಬಂದಿದ್ರು. ನಾನು ಪೊಲೀಸ್ ಕಮಿಷನರ್ ಮಾತಾಡಿದ್ದೀನಿ. ಆ ಥರ ಎಲ್ಲ ಪ್ರತಿಭಟನೆಗಾರರು ಹೋರಾಟಗಾರರಿಗೆ ನಾವು ಎಷ್ಟು ಗೌರವ ಕೊಡಬೇಕು ಕೊಡಬೇಕು. ಅವರೆಲ್ಲ ಇರೋದಕ್ಕೇನೆ ಕನ್ನಡ ಉಳ್ಕೊಂಡಿರೋದು, ಕನ್ನಡ ಉಳ್ಕೊಂಡಿರೋದು. ಅವ್ರೇನು ಯಾವ ರಾಜಕೀಯಕ್ಕೂ ಬರಲ್ಲ, ಏನು ಬರಲ್ಲ. ಅವ್ರ ಭಾಷೆ ರಾಜ್ಯದ ಅಭಿಮಾನಕ್ಕೆಲ್ಲ ಬೇಕಾದಷ್ಟು ಹೋರಾಟ ಮಾಡಿದ್ದಾರೆ. ಆ ಥರ ಎಲ್ಲ ಕೇಸು ಸುಳ್ಳು ಕೇಸೆಲ್ಲ ಹಾಕ್ಬಾರ್ದು ಅಂತ ಹೇಳಿದ್ದೇವೆ. ನೋಡ್ತೀನಿ ಅದನ್ನು.
ಈ ಯಾರು ವಿಷ್ಣುವರ್ಧನ್ ಅವರ ಸಮಾಧಿನ ಇಲ್ಲೇ ಮಾಡಬೇಕು ಅನ್ನೋ ಬಗ್ಗೆ ಮನವಿ ಸಲ್ಲಿಸಿದ್ದಾರೆ.
ನನಗೆ ಯಾರು ಇನ್ನ ಬಂದು ಅದ್ರ ಬಗ್ಗೆ ಮಾತಾಡಿ.
ನಾರಾಯಣಗೌಡರು ಭೇಟಿಯಾಗಿದ್ದಾರೆ.
ಆ ನಾರಾಯಣಗೌಡರು ಅವ್ರದ್ದು ಪಾಪ ಅವರು ಕನ್ನಡದಲ್ಲಿ ಬೋರ್ಡ್ ಹಾಕಿ ಅಂತ ಎಲ್ಲೋ ಒಂದು ಲೆಟರ್ ಕೊಟ್ಟಿದ್ರಂತೆ. ಆ ಲೆಟರ್ ಕ್ವೈಟ್ ನ್ಯಾಚುರಲ್. ಅವ್ರು ಹೋರಾಟಗಾರರು, ಅವ್ರು ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಅದಕ್ಕೆ ಅವ್ರ ಎಂಟೈರ್ ಟೀಮ್ ಎಲ್ಲ ಬಂದಿದ್ರು, ಅವರೆಲ್ಲ ನಾರಾಯಣಗೌಡರು ಟೀಮ್ ಎಲ್ಲ ಬಂದಿದ್ರು. ನಾವೇ ಕರ್ನಾಟಕದಲ್ಲಿ ಎಲ್ಲ ಬಿಲ್ಡಿಂಗ್ ಅಲ್ಲಿ ಒಂದೊಂದು ಕನ್ನಡ ಬೋರ್ಡ್ ಇರಬೇಕು ಅಂತ ಆದೇಶನೇ ಇದೆ, ಸರ್ಕಾರ ಆದೇಶ ಇದೆ, ಆ ಪ್ರಕಾರ ಅವ್ರು ಕೊಟ್ಟಿದ್ದಾರೆ. ಅವ್ರು ಯಾರೋ ಬಾರ ದುರ್ನಡತೆಯಿಂದ ನಡ್ಕೊಂಡು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ ಅಂತ ನನ್ನ ಹತ್ರ ಬಂದಿದ್ರು. ನಾನು ಪೊಲೀಸ್ ಕಮಿಷನರ್ ಮಾತಾಡಿದ್ದೀನಿ. ಆ ಥರ ಎಲ್ಲ ಪ್ರತಿಭಟನೆಗಾರರು ಹೋರಾಟಗಾರರಿಗೆ ನಾವು ಎಷ್ಟು ಗೌರವ ಕೊಡಬೇಕು ಕೊಡಬೇಕು. ಅವರೆಲ್ಲ ಇರೋದಕ್ಕೇನೆ ಕನ್ನಡ ಉಳ್ಕೊಂಡಿರೋದು, ಕನ್ನಡ ಉಳ್ಕೊಂಡಿರೋದು. ಅವ್ರೇನು ಯಾವ ರಾಜಕೀಯಕ್ಕೂ ಬರಲ್ಲ, ಏನು ಬರಲ್ಲ. ಅವ್ರ ಭಾಷೆ ರಾಜ್ಯದ ಅಭಿಮಾನಕ್ಕೆಲ್ಲ ಬೇಕಾದಷ್ಟು ಹೋರಾಟ ಮಾಡಿದ್ದಾರೆ. ಆ ಥರ ಎಲ್ಲ ಕೇಸು ಸುಳ್ಳು ಕೇಸೆಲ್ಲ ಹಾಕ್ಬಾರ್ದು ಅಂತ ಹೇಳಿದ್ದೇವೆ. ನೋಡ್ತೀನಿ ಅದನ್ನು.
ಈ ಯಾರು.